ಅರ್ಜುನ್ಗೆ ತನ್ನ ದಿನನಿತ್ಯದ ಕೆಲಸವೇ ಅತ್ಯಂತ ಕಠಿಣ ಹೋರಾಟ ಎಂದು ಆಗಾಗ ಅನಿಸುತ್ತಿತ್ತು. ಅವನು ಯಾವಾಗಲೂ ದೀರ್ಘ ಗಂಟೆಗಳ ಬಗ್ಗೆ ದೂರುತ್ತಿದ್ದ, ತಾನು ಸುಸ್ತಾಗಿರುವುದಾಗಿ ಹೇಳುತ್ತಿದ್ದ. ನಿಜವಾದ ಪ್ರಯತ್ನ ಏನೆಂದು ನಿನಗೆ ತಿಳಿದಿಲ್ಲ, ಎಂದು ಅವನು ಒಂದು ಸಂಜೆ ನಿಟ್ಟುಸಿರು ಬಿಟ್ಟ, ತಮ್ಮ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದ ತನ್ನ ಹೆಂಡತಿ ಪ್ರಿಯಾಳನ್ನು ನೋಡುತ್ತಾ. ತನ್ನ ದೇಹದಲ್ಲಿನ ನಿರಂತರ ಬದಲಾವಣೆಗಳಿಂದ ಬಳಲಿದ್ದ ಪ್ರಿಯಾ ಏನನ್ನೂ ಹೇಳಲಿಲ್ಲ. ಆದರೆ ಒಬ್ಬ ಜ್ಞಾನಿ ನೆರೆಹೊರೆಯವರಾದ ಶ್ರೀಮತಿ ರಾವ್ ಅವರು ಅವನ ಮಾತುಗಳನ್ನು ಕೇಳಿ, ಅವನನ್ನು ಉದ್ಯಾನವನದಲ್ಲಿ ಮಾತನಾಡಲು ಆಹ್ವಾನಿಸಿದರು. ಅವರು ಅವನಿಗೆ ಒಂದು ಸಣ್ಣ, ಭಾರವಾದ ಕಲ್ಲನ್ನು ಕೊಟ್ಟರು. ಈ ಕಲ್ಲನ್ನು ಇಡೀ ದಿನ ಒಯ್ಯಿರಿ, ಅರ್ಜುನ್, ಎಂದು ಅವರು ಸೌಮ್ಯವಾದ ನಗುವಿನೊಂದಿಗೆ ಹೇಳಿದರು. ನಂತರ ನಾವು ಪ್ರಯತ್ನದ ಬಗ್ಗೆ ಮಾತನಾಡೋಣ. ಅರ್ಜುನ್ ಕಲ್ಲನ್ನು ಎಲ್ಲೆಡೆ ಒಯ್ಯುತ್ತಿದ್ದ, ಪ್ರತಿ ಗಂಟೆಗೆ ಅದರ ಭಾರ ಹೆಚ್ಚಾಗುವುದನ್ನು ಅನುಭವಿಸಿದ. ಅವನ ಬೆನ್ನು ನೋಯಿತು ಮತ್ತು ಅವನ ಮನಸ್ಥಿತಿ ಕೆಟ್ಟುಹೋಯಿತು. ಆ ನೋವಿನ ಭಾರವನ್ನು ತೆಗೆದುಹಾಕದೆ ಅವನು ತನ್ನ ಸರಳ ಅನ್ನ ಮತ್ತು ತರಕಾರಿ ಊಟವನ್ನು ಸಹ ತಿನ್ನಲು ಸಾಧ್ಯವಾಗಲಿಲ್ಲ. ಇದು ಭಯಾನಕ, ಎಂದು ಅವನು ಕೊನೆಗೆ ಕೂಗಿದ, ಕಲ್ಲನ್ನು ಜೋರಾಗಿ ಕೆಳಗೆ ಬಿಸಾಕಿದ. ಆ ಕಲ್ಲು ಮಹಿಳೆಯರು ಒಯ್ಯುವ ಜೀವನದಂತೆ, ಎಂದು ಶ್ರೀಮತಿ ರಾವ್ ವಿವರಿಸಿದರು. ಕೇವಲ ಕೆಲವು ತಿಂಗಳುಗಳಿಗಾಗಿ ಅಲ್ಲ, ಆದರೆ ಒಂಬತ್ತು ಪೂರ್ಣ ತಿಂಗಳುಗಳಿಗಾಗಿ, ಹೊಸ ಆತ್ಮಕ್ಕಾಗಿ ತಮ್ಮ ದೇಹ ಮತ್ತು ಇಡೀ ಜೀವನವನ್ನು ಬದಲಾಯಿಸುತ್ತಾರೆ. ಅವರು ನಿಂತರು, ಅವರ ಕಣ್ಣುಗಳು ದಯೆಯಿಂದ ಕೂಡಿದ್ದವು. ಮತ್ತು ಇದು ಕೇವಲ ಆರಂಭ. ಅವರು ಮನೆಯನ್ನು ನಿರ್ವಹಿಸುತ್ತಾರೆ, ಕುಟುಂಬವನ್ನು ನೋಡಿಕೊಳ್ಳುತ್ತಾರೆ ಮತ್ತು ಆಗಾಗ್ಗೆ ಹೊರಗೆ ಕೆಲಸ ಮಾಡುತ್ತಾರೆ. ಇವೆಲ್ಲವನ್ನೂ ಅದೃಶ್ಯ ಭಾರಗಳನ್ನು ಒಯ್ಯುತ್ತಾ ಮಾಡುತ್ತಾರೆ. ಅರ್ಜುನ್ ಗರ್ಭಿಣಿ ಪ್ರಿಯಾಳನ್ನು ಹೊಸ ದೃಷ್ಟಿಯಿಂದ ನೋಡಿದ. ಮಗುವನ್ನು ಒಯ್ಯುವಂತಹ ಕಾಣುವ ಬದಲಾವಣೆಗಳು ಒಬ್ಬ ಪುರುಷನ ದಿನನಿತ್ಯದ ಹೋರಾಟಗಳಿಗಿಂತ ಫಾರ್ ಗ್ರೇಟರ್ ಆಗಿರುವ ಮಹಿಳೆಯ ಆಜೀವ ಡೆಡಿಕೇಶನ್ ಮತ್ತು ಶಕ್ತಿಯ ಒಂದು ಭಾಗ ಮಾತ್ರ ಎಂದು ಅವನು ಅಂತಿಮವಾಗಿ ಅರ್ಥಮಾಡಿಕೊಂಡ. ಅವನು ಮನೆಗೆ ನಡೆದುಕೊಂಡು ಹೋಗಿ ತಕ್ಷಣವೇ ತನ್ನ ಹೆಂಡತಿಗೆ ಕ್ಷಮೆಯಾಚಿಸಿದ, ಪ್ರತಿ ದಿನವೂ ಅವಳ ಮಹಾನ್ ಶಕ್ತಿಯನ್ನು ಗೌರವಿಸುವುದಾಗಿ ಭರವಸೆ ನೀಡಿದ. ಯಾವಾಗಲೂ ಮಹಿಳೆಯರನ್ನು ಗೌರವಿಸಿ ಮತ್ತು ಚಿಕ್ಕ ದಯೆಯಿಂದ ಹಿಡಿದು ಸೃಷ್ಟಿಯ ಮಹಾನ್ ಪವಾಡದವರೆಗೆ ಅವರು ಜೀವನದಲ್ಲಿ ಹಾಕುವ ಅದ್ಭುತ ಪ್ರಯತ್ನವನ್ನು ಗೌರವಿಸಿ. ಅವರ ಪಯಣವು ನಮ್ಮ ಆಳವಾದ ಕೃತಜ್ಞತೆ ಮತ್ತು ಗೌರವಕ್ಕೆ ಅರ್ಹವಾಗಿದೆ. ಈ ಪ್ರಮುಖ ಪಾಠವನ್ನು ಹರಡಲು KannadaRepo ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಾನು ಅವಳನ್ನು ಗೌರವಿಸುತ್ತೇನೆ ಎಂದು ಕಾಮೆಂಟ್ ಮಾಡಿ.